ಇವತ್ತಿನ ವಿಡಿಯೋದಲ್ಲಿ ದಾಸವಾಳ ಹೂವಿನಿಂದ ನಮ್ಮ ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನ ದೂರ ಇಡೋದಕ್ಕೆ ಸಹಾಯ ಆಗುತ್ತೆ ಅನ್ನೋದನ್ನ ನೋಡೋಣ. ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಸಿಟ್ ಮಾಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ನಾವು ಮನೆಯಲ್ಲಿ ಪ್ರತಿದಿನ ದೇವರ ಪೂಜೆಗೆ ಅಂತ ಬಳಸುವಂತಹ ದಾಸವಾಳ ಹೂವು ಬರೀ ನೋಡೋಕೆ ಚಂದ ಅಥವಾ ಪೂಜೆಗೆ ಮಾತ್ರ ಖಂಡಿತವಾಗಿ ಕೂಡ ಅಲ್ಲ, ನಮ್ಮ ಆರೋಗ್ಯಕ್ಕೆ ಕೂಡ ದಾಸವಾಳ ಹೂವು ಅಷ್ಟೇ ಒಳ್ಳೆಯದು. ದಾಸವಾಳ ಎಲೆಯ ಪ್ರಯೋಜನಗಳು ತುಂಬಾ ಜನರಿಗೆ ಗೊತ್ತಿರಬಹುದು, ಆದ್ರೆ ದಾಸವಾಳ ಹೂವುಗಳು ಕೂಡ ಅಷ್ಟೇ ಪ್ರಯೋಜನಗಳಿವೆ ನಮ್ಮ ಆರೋಗ್ಯಕ್ಕೆ. ಅದರಲ್ಲೂ ಕೂಡ ಬಿಳಿ ದಾಸವಾಳ ಹೂವಿನಲ್ಲಿ ಪೋಷಕಾಂಶಗಳೆಲ್ಲ ಹೇರಳವಾಗಿ ಸಿಗ್ತವೆ, ಖನಿಜಾಂಶಗಳು, ವಿಟಮಿನ್ಗಳು ಎಲ್ಲ ಕೂಡ ಸಿಗ್ತವೆ. ಇನ್ನು ಇದರ ಬೆನಿಫಿಟ್ಸ್ ಒಂದೊಂದಾಗಿ ಹೇಳೋದಂತ ಹೇಳಿದ್ರೆ, ಮೊದಲನೇದಾಗಿ ನಮ್ಮ ದೇಹವನ್ನ ಡಿಟಾಕ್ಸ್ ಮಾಡೋದಕ್ಕೆ ತುಂಬಾನೇ ಸಹಾಯವಾಗುವಂತದ್ದು ಈ ದಾಸವಾಳ ಹೂವು. ಇದರಿಂದ ಬೇರೆ ಬೇರೆ ರೆಸಿಪಿಗಳನ್ನ ಕೂಡ ಮಾಡ್ತಾರೆ. ಇಲ್ಲ ಆದ್ರೆ ನಾವು ಒಂದು ಟೀ ಅಥವಾ ಕಷಾಯ ಅಂತಾನೆ ಹೇಳ್ಬಹುದು. ಹೂಗಳನ್ನ ಚೆನ್ನಾಗಿ ಬಿಡಿಸಿ ತೊಳೆದು ಅದನ್ನ ನೀರಲ್ಲಿ ಕುದಿಸಿ ಕೂಡ ಕುಡಿಬಹುದು. ಈ ತರ ಮಾಡೋದ್ರಿಂದ ದೇಹದಲ್ಲಿರುವಂತಹ ಟಾಕ್ಸಿನ್ಸ್ನ ಹೊರಗೆ ಹಾಕೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇನ್ನು ನಮ್ಮ ಚರ್ಮದ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಇದರ ಕಷಾಯವನ್ನ ಮಾಡಿ ಕುಡಿಯೋದ್ರಿಂದ ಮುಖದಲ್ಲಿ ತುಂಬಾ ಮೊಡವೆಗಳು ಆಗ್ತಾ ಇದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಬಹುದು. ಹಾಗೇನೆ ಚರ್ಮದ ಕಾಂತಿ ಹೆಚ್ಚಾಗೋದಕ್ಕೆ ಕೂಡ ತುಂಬಾನೇ ಸಹಾಯ ಆಗುತ್ತಿದು. ಇನ್ನು ಹೆಣ್ಣು ಮಕ್ಕಳಿಗೆ ತುಂಬಾ ಜನರಿಗೆ ಒಂದು ಕಾಡುವಂತಹ ಸಮಸ್ಯೆ ಅಂತ ಹೇಳಿದ್ರೆ ಬಿಳಿ ಮುಟ್ಟು, ವೈಟ್ ಡಿಸ್ಚಾರ್ಜ್ ಆಗ್ತಾ ಇರುತ್ತೆ. ಇದರಿಂದ ತುಂಬಾನೇ ಮುಜುಗರ ಕೂಡ ಆಗ್ತಾ ಇರುತ್ತೆ, ಹೇಳ್ಕೊಳ್ಳೋಕೆ ಆಗೋದಿಲ್ಲ. ಸೊ ಆ ತರ ಇರುವಾಗ ಕೂಡ ಈ ದಾಸವಾಳ ಹೂವು ಒಂದು ಬೆಸ್ಟ್ ಮನೆಮದ್ದು ಅಂತ ಹೇಳ್ಬಹುದು. ಅದರಲ್ಲೂ ಬಿಳಿ ದಾಸವಾಳ ಹೂವಿಂದ ಟೀ ಅಥವಾ ಕಷಾಯ ತರ ಮಾಡಿ ಕುಡಿಯೋದ್ರಿಂದ ಬಿಳಿ ಮುಟ್ಟು ಆಗೋದು ಕಂಟ್ರೋಲ್ಗೆ ಬರುತ್ತೆ. ಹಾಗೇನೆ ದೇಹದಲ್ಲಿ ನಿರ್ಜಲೀಕರಣ ಆಗ್ಬಾರ್ದು ಅಂತಾದ್ರೆ ಕೂಡ ನಾವು ಈ ದಾಸವಾಳ ಹೂವಿನ ಜ್ಯೂಸ್ ಅಥವಾ ಕಷಾಯವನ್ನ ಮಾಡಿ ಕುಡಿಬಹುದು. ಇದರಿಂದಾಗಿ ಏನಾದ್ರು ಡಿಹೈಡ್ರೇಷನ್ ಇಂದ ಡ್ರೈ ಸ್ಕಿನ್ ಎಲ್ಲ ಇದ್ರೆ, ತುಂಬಾ ಚರ್ಮ ಒಣಗ್ತಾ ಇದ್ರೆ ಎಲ್ಲ ಆಗ್ತಿದ್ರೆ ನಾವು ಇದನ್ನ ಬಳಸಬಹುದು. ಇನ್ನು ಕೂದಲಿನ ಆರೋಗ್ಯಕ್ಕಂತೂ ತುಂಬಾನೇ ಬೆಸ್ಟ್ ಅಂತ ಹೇಳ್ಬಹುದು ಈ ದಾಸವಾಳ ಹೂವು. ದಾಸವಾಳ ಹೂಗಳನ್ನ ಸ್ವಲ್ಪ ಎಣ್ಣೆಯಲ್ಲಿ, ನಾವು ತಲೆಗೆ ಯಾವ ಎಣ್ಣೆಯನ್ನ ಹಾಕ್ತೀವಿ, ಎಸ್ಪೆಷಲಿ ಕೊಬ್ಬರಿ ಎಣ್ಣೆ ಆದ್ರೆ ತುಂಬಾನೇ ಒಳ್ಳೆಯದು. ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡು ಅದು ಸ್ವಲ್ಪ ಬೆಚ್ಚಗೆ ಆದ್ಮೇಲೆ ನಾವು ಕೂದಲಿಗೆ ಹಚ್ಚೋದ್ರಿಂದ ಕೂದಲು ಉದುರೋದು ಕಡಿಮೆ ಆಗತ್ತೆ, ಕೂದಲು ಕಪ್ಪಾಗಿ ಬರುತ್ತೆ, ಹಾಗೇನೆ ಡ್ಯಾಂಡ್ರಫ್ ಇದ್ರೆ ಕೂಡ ಕಡಿಮೆ ಆಗತ್ತೆ. ಇನ್ನು ಈ ದಾಸವಾಳ ಹೂವನ್ನ ನೀರಲ್ಲಿ ನೆನೆಸ್ಬಿಟ್ಟು ಅದರ ರಸವನ್ನ ತೆಗೆದು ನಾವು ತಲೆ ಕೂದಲಿನ ಬುಡಕ್ಕೆ ಹಚ್ಚೋದ್ರಿಂದ ಕೂಡ ಇದೊಂದು ನ್ಯಾಚುರಲ್ ಹೇರ್ ಕಂಡೀಷನರ್ ತರ ವರ್ಕ್ ಆಗತ್ತೆ ನಮ್ಗೆ. ಇನ್ನು ರಕ್ತಹೀನತೆ ಸಮಸ್ಯೆ ಇರೋರಿಗೆ ಕೂಡ ತುಂಬಾನೇ ಒಳ್ಳೆಯದು. ದೇಹದಲ್ಲಿ ರಕ್ತದ ಉತ್ಪಾದನೆ ಜಾಸ್ತಿ ಆಗೋದಕ್ಕೂ ಕೂಡ ತುಂಬಾನೇ ಸಹಾಯ ಆಗುತ್ತಿದು. ಇನ್ನೊಂದು ತುಂಬಾನೇ ಮುಖ್ಯವಾದ ಬೆನಿಫಿಟ್ ಅಂತ ಹೇಳಿದ್ರೆ, ಈ ದಾಸವಾಳ ಹೂವು ನಮ್ಮ ದೇಹದ ಉಷ್ಣತೆ ಜಾಸ್ತಿ ಆದಾಗ ಒಂದು ಬೆಸ್ಟ್ ಮನೆಮದ್ದು ಅಂತಾನೆ ಹೇಳ್ಬಹುದು. ದೇಹದ ಉಷ್ಣತೆಯನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಒಳ್ಳೆಯದು. ಕೆಲವು ಸರಿ ದೇಹದ ಉಷ್ಣತೆ ಜಾಸ್ತಿ ಆದಾಗ ಕಣ್ಣು ಎಲ್ಲ ತುಂಬಾ ಉರಿ ಎಲ್ಲ ಶುರು ಆಗುತ್ತೆ ಅಲ್ವಾ, ಆವಾಗ ಕೂಡ ನಾವು ಇದನ್ನ ಬಳಸಬಹುದು. ಎಸ್ಪೆಷಲಿ ಬಿಳಿ ದಾಸವಾಳ ಹೂವಿಂದ ಕಷಾಯ ಅಥವಾ ಜ್ಯೂಸ್ ಥರ ಮಾಡಿ ಕುಡಿಯೋದ್ರಿಂದ ದೇಹ ತಂಪಾಗೋದಕ್ಕೆ ತುಂಬಾನೇ ಸಹಾಯ ಆಗುತ್ತಿದು. ನಾವು ಇದರಿಂದ ದೋಸೆ ಎಲ್ಲ ಕೂಡ ಮಾಡಬಹುದು. ಅಕ್ಕಿಯ ಜೊತೆಯಲ್ಲಿ ರುಬ್ಬಿ ದೋಸೆ ಕೂಡ ಮಾಡಬಹುದು. ಎಸ್ಪೆಷಲಿ ಬಿಳಿ ದಾಸವಾಳ ಹೂವು ಅಥವಾ ಟೀ ಕಷಾಯ ಯಾವುದೇ ರೀತಿಯಲ್ಲಿ ಕೂಡ ಮಾಡ್ಕೊಳ್ಬಹುದು. ನೋಡಿದ್ರಲ್ವಾ, ದಾಸವಾಳ ಹೂಗಳನ್ನು ನಾವು ಪೂಜೆಗೆ ಅಲ್ಲದೆ ನಮ್ಮ ಆರೋಗ್ಯಕ್ಕೆ ಯಾವ್ಯಾವ ರೀತಿಯಲ್ಲಿ ಬಳಸಬಹುದು ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.